ನಮಸ್ಕಾರ ವೀಕ್ಷಕರೇ, Priya's Ruchi ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ನಾನಿವತ್ತು ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತವಾಗಿ ಎರಡು ಸಿಹಿ ತಿಂಡಿಗಳ ರೆಸಿಪಿಗಳನ್ನ ತೋರಿಸ್ತಾ ಇದ್ದೀನಿ. ಕೇವಲ ವರಮಹಾಲಕ್ಷ್ಮಿ ಹಬ್ಬಕ್ಕಷ್ಟೇ ಅಲ್ಲ, ಇನ್ನು ಮುಂದೆ ಬರೋ ಸಾಲಾಗಿ ಎಲ್ಲ ಹಬ್ಬಗಳಿಗೂ ಕೂಡ ನೀವು ಮಾಡ್ಕೊಳ್ಬೋದು. ಇವತ್ತು ತೋರಿಸ್ತಿರುವಂಥ ಸಿಹಿ ತಿಂಡಿಗಳು ಯಾವ್ಯಾವ್ದಂದ್ರೆ, ಗರಿಗರಿಯಾಗಿ ಪದ್ರ ಪದರಾಗಿ ಸಾಂಪ್ರದಾಯಿಕವಾಗಿ ಮಾಡುವಂಥ ಕರ್ಜಿಕಾಯಿ ಮತ್ತು ಬಾಯಲ್ಲಿಟ್ಟರೆ ಕರ್ಗೋಗುವಂಥ ಗರಿಗರಿಯಾಗಿರೋ ಶಂಕರಪೋಳಿ. ಎರಡರ ರೆಸಿಪಿ ಕೂಡ ನೀವು ಈ ವಿಡಿಯೋನ ನೋಡಿ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಪರ್ಫೆಕ್ಟಾಗಿ ಬರುತ್ತೆ. ಇವತ್ತಿನ ವಿಡಿಯೋದಲ್ಲಿ ನಾನೀಗ ತೋರಿಸ್ತಾ ಇರುವಂಥ ಮೊದಲನೇ ರೆಸಿಪಿ ಯಾವುದು ಅಂದರೆ ಗರಿಗರಿ ಆಗಿರುವಂಥ ಶಂಕರಪೋಳಿ. ನೀವು ಈ ಶಂಕರಪೋಳಿ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ, ಬಾಯಲ್ಲಿಟ್ಟರೆ ಕರಗೋಗುತ್ತೆ. ಬನ್ನಿ ಹೇಗೆ ಮಾಡೋದಂತ ನೋಡೋಣ. ನಾನು ಇವತ್ತಿನ ವಿಡಿಯೋದಲ್ಲಿ ಎಲ್ಲ ಪದಾರ್ಥಗಳ ಸರಿಯಾದ ಅಳತೆ, ಸರಿಯಾದ ಪ್ರಮಾಣ ಮತ್ತು ಸರಿಯಾದ ವಿಧಾನವನ್ನು ತೋರಿಸಿದ್ದೀನಿ. ನೀವು ಕೂಡ ಹಾಗೆ ಫಾಲೋ ಮಾಡಿ. ನೀವು ಇದನ್ನು ಟ್ರೈ ಮಾಡಿದ್ಮೇಲೆ ಮನೆಯಲ್ಲಿ ಇರೋರು, ತಿಂದವರು ಎಲ್ಲರೂ ಹೇಳ್ತಾರೆ ಹೇಗೆ ಮಾಡಿದ್ರೆ ಇಷ್ಟೊಂದು ಚೆನ್ನಾಗಿ ಅಂತ ಖಂಡಿತವಾಗ್ಲೂ ಕೇಳೇ ಕೇಳ್ತಾರೆ. ಅಷ್ಟು ರುಚಿಯಾಗಿರುತ್ತೆ ಈ ಶಂಕರಪೋಳಿ. ಬನ್ನಿ ಈ ಲೇಯರ್ ಲೇಯರ್ ಆಗಿರುವಂಥ ಶಂಕರಪೋಳಿ ಮಾಡೋದು ಹೇಗೆ ಅಂತ ಈಗ ನೋಡ್ಕೊಳ್ಳೋಣ. ಎಲ್ಲದಕ್ಕಿಂತ ಮುಂಚೆ ಒಂದು ದೊಡ್ಡ ಬೌಲ್ ತಗೊಳ್ಬೇಕಾಗತ್ತೆ. ನಾನಿವತ್ತು ಇದಕ್ಕೆ ಅರ್ಧ ಕೆ ಜಿಯಷ್ಟು ಮೈದಾ ಹಿಟ್ಟನ್ನು ತಗೊಳ್ತಿದ್ದೀನಿ. ಅಂದರೆ ಕಪ್ಪಿನ ಅಳತೆಯಲ್ಲಿ ತಗೊಳ್ಳೋದಾದ್ರೆ ಮೂರು ಕಪ್ನಷ್ಟು ಮೈದಾ ಹಿಟ್ಟು. ನೀವೊಂದು ಅರ್ಧ ಕೆ ಜಿ ಪ್ಯಾಕೆಟ್ ತಂದು ಪೂರ್ತಿ ಬೇಕಾದರೂ ಹಾಕೊಂಡ್ಬಿಡ್ಬೋದು. ಅರ್ಧ ಕೆ ಜಿ ಮೈದಾ ಹಿಟ್ಟಿಗೆ ಅರ್ಧ ಕಪ್ನಷ್ಟು ತುಪ್ಪ ಬೇಕಾಗುತ್ತೆ. ಕರಗಿಸಿರುವಂಥ ತುಪ್ಪ, ಬಿಸಿ ಏನಿಲ್ಲ, ನಾರ್ಮಲ್ ಆಗೇ ಇದೆ. ಇದು ಅಂದಾಜು ನೂರ ಇಪ್ಪತ್ತೈದು ಗ್ರಾಮ್ನಷ್ಟಿದೆ. ಅರ್ಧ ಕಪ್ನಷ್ಟು ತುಪ್ಪ ಹಾಕೊಳ್ಳಿ. ಇದಕ್ಕಿಂತ ಕಡಿಮೆನೂ ಹಾಕೋಬೇಡಿ. ಕಡಿಮೆ ಹಾಕೊಂಡ್ರೆ ಸ್ವಲ್ಪ ಗಟ್ಟಿ ಆಗುತ್ತೆ. ಇನ್ನೂ ಸ್ವಲ್ಪ ಜಾಸ್ತಿ ಏನಾದರೂ ಹಾಕೊಂಡ್ರೆ ತುಂಬ ಹಗುರಾಗಿ ಎಣ್ಣೆಯಲ್ಲಿ ಹರಡ್ಕೊಂಡ್ಬಿಡುತ್ತೆ. ತುಪ್ಪ ಹಾಕಿದ್ಮೇಲೆ ಮೈದಾ ಹಿಟ್ಟಿನ ಜೊತೆಗೆ ಚೆನ್ನಾಗಿ ಕಲಿಸ್ಕೋಬೇಕು. ಎರಡೂ ಕೈಗಳಿಂದ ಚೆನ್ನಾಗಿ ನೀವು ಇದನ್ನ ಪುಡಿ ಪುಡಿ ಮಾಡ್ಕೊಳ್ತಾ ಚೆನ್ನಾಗಿ ಉಜ್ಕೊಳ್ತಾ ನೀವು ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹೀಗೆ ಮಾಡೋದ್ರಿಂದ ತುಂಬಾನೇ ಕ್ರಿಸ್ಪಿಯಾಗಿ ಹಗುರವಾಗಿ ಸಕ್ಕತ್ತಾಗಿ ಬರುತ್ತೆ. ನೋಡಿ, ಈ ಥರ ಉಂಡೆ ಮಾಡಿದ್ರೆ ಉಂಡೆ ಕಟ್ಟೋದಿಕ್ಕೆ ಬರಬೇಕು, ತುಂಬ ಚೆನ್ನಾಗಿ ಬರುತ್ತೆ. ಯಾಕೆಂದ್ರೆ ಅರ್ಧ ಕಪ್ಪಷ್ಟು ತುಪ್ಪ ಹಾಕಿದೀವಲ್ಲ. ಈಗ ಇದಕ್ಕೆ ನಾದ್ಕೊಳ್ಳೋದಕ್ಕೆ ನಾನು ಅರ್ಧ ಕಪ್ನಷ್ಟು ಹಾಲು ತಗೊಳ್ತಿದ್ದೀನಿ ಒಂದು ಪಾತ್ರೆಯಲ್ಲಿ. ಅರ್ಧ ಕಪ್ ಅಂದರೆ ನೂರ ಇಪ್ಪತ್ತೈದು ಎಮ್ ಎಲ್ ಅಷ್ಟು ಹಾಲು, ನೂರ ಇಪ್ಪತ್ತೈದು ಗ್ರಾಮ್ನಷ್ಟು ಸಕ್ಕರೆ, ಅಂದರೆ ಅರ್ಧ ಕಪ್ ಸಕ್ಕರೆ, ಅರ್ಧ ಕಪ್ ಹಾಲು, ಎರಡನ್ನೂ ಚೆನ್ನಾಗಿ ಕರಗಿಸ್ಕೊಳ್ಬೇಕು. ಅಂದರೆ ಸಕ್ಕರೆಯನ್ನು ಹಾಲಿನಲ್ಲಿ ಕರಗಿಸ್ಕೊಳ್ಬೇಕಾಗತ್ತೆ. ಕರಗೋ ತನಕ ಮಾತ್ರ ಕುದಿಸ್ಕೊಳ್ಳಿ ಸಾಕು. ಒಂದ್ಸಲ ಸಕ್ಕರೆ ಕರಗಿದೆ ಪೂರ್ತಿಯಾಗಿ ಹಾಲಲ್ಲಿ ಅಂತ ಅನ್ಸುತ್ತಲ್ಲ, ಆಗ ಗ್ಯಾಸ್ ಫ್ಲೇಮ್ನ ನೀವು ಆಫ್ ಮಾಡ್ಕೊಂಬಿಡಿ. ಆ ಹಾಲು, ಸಕ್ಕರೆ ಕರಗಿರುವಂಥ ಹಾಲು ಪೂರ್ತಿಯಾಗಿ ತಣ್ಣಗಾಗಬೇಕು, ಅಲ್ಲಿವರೆಗೂ ಹಾಗೆ ಬಿಡಿ. ಈಗ ಈ ಮೈದಾ ಹಿಟ್ಟಿಗೆ ತುಪ್ಪ ಹಾಕಿ ಕಲಸಾಗಿತ್ತು. ಈಗ ಇದಕ್ಕೆ ಏಲಕ್ಕಿ ಪುಡಿ ಹಾಕೊಳ್ತಾ ಇದ್ದೀನಿ. ಅರ್ಧ ಚಮಚದಷ್ಟು ಏಲಕ್ಕಿ ಪುಡಿ ಹಾಕೊಳ್ಳೋಣ, ಒಳ್ಳೆ ಫ್ಲೇವರ್ ಬರುತ್ತೆ. ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಏಲಕ್ಕಿ ಪುಡಿ ಹಾಕಿದ್ಮೇಲೆ ಈಗ ಹಾಲಲ್ಲಿ ಸಕ್ಕರೆ ಕರಗಿಸಿಟ್ಟಿದ್ನಲ್ಲ, ಅದು ಆ ಮಿಶ್ರಣ ಈಗ ತಣ್ಣಗಾಗಿರುತ್ತೆ. ತಣ್ಣಗಾದ್ಮೇಲೆ ನೀವು ಅದನ್ನ ಹಾಕೊಂಡು ನಾದ್ಕೊಳ್ಬೇಕಾಗುತ್ತೆ. ಬಿಸಿ ಬಿಸಿ ಇರುವಾಗಲೇ ನಾದ್ಕೋಬೇಡಿ.
ಹಾಲು ಪೂರ್ತಿಯಾಗಿ ತಣ್ಣಗಾಗಿರ್ಬೇಕು. ತಣ್ಣಗಾದ್ಮೇಲೆ ಆ ಹಾಲನ್ನು ಹಾಕ್ಕೊಂಡು ನಿಧಾನವಾಗಿ ನಾದ್ಕೊಳ್ಳಿ. ನೀವು ಚಪಾತಿ ಹಿಟ್ಟನ್ನ ಯಾವ ರೀತಿಯಾಗಿ ನಾದ್ಕೊಳ್ತೀರಲ್ಲ ಅದೇ ರೀತಿಯಾಗಿ ನಾದ್ಕೊಂಡ್ರೆ ಸಾಕು, ಎಕ್ಸ್ಟ್ರಾ ಏನು ಕೆಲಸ ಇಲ್ಲ. ನಿಧಾನವಾಗಿ ನಾದ್ಕೊಳ್ಳಿ. ತುಂಬ ಗಟ್ಟಿಯಾಗಿ ಕೂಡ ಹಿಟ್ಟಿರಬಾರ್ದು, ತುಂಬ ಮೆತ್ತಗೆ ಕೂಡ ಇರಬಾರ್ದು, ಮೀಡಿಯಂ ಸಾಫ್ಟ್ ಆಗಿದ್ರೆ ಸಾಕು. ನಾನು ಅರ್ಧ ಕಪ್ ಹಾಲು ಅರ್ಧ ಕಪ್ ಸಕ್ಕರೆ ಹಾಕಿ ಕರಗಿಸಿ ಇಟ್ಕೊಂಡಿದ್ದೀನಲ್ಲ, ಅಷ್ಟು ಹಾಲು ಇಷ್ಟು ಹಿಟ್ಟಿಗೆ ಸರಿಯಾದ ಅಳತೆ. ಒಂದು ಚಮಚಾನು ಹೆಚ್ಚು ಉಳಿಯೋಲ್ಲ, ಕಡಿಮೆನೂ ಆಗೋಲ್ಲ. ನೋಡ್ತಾ ಹೋಗಿ. ಈಗ ಹಿಟ್ಟನ್ನು ನಾದ್ಕೊಂಡಿದ್ದೀನಿ. ಮೀಡಿಯಂ ಸಾಫ್ಟಾಗಿ ನಾನು ಹಿಟ್ಟನ್ನು ನಾದ್ಕೊಂಡಿದ್ದೀನಿ. ಇದನ್ನು ನಾವು ಒಂದು ಹದಿನೈದು ನಿಮಿಷಗಳ ಕಾಲ ಹಾಗೆ ನೆನೆಯೋದಕ್ಕೆ ಬಿಡಬೇಕು. ನೋಡಿ, ಹಾಲು ಇಷ್ಟೇ ಉಳಿದಿರೋದು, ಸಕ್ಕರೆ ಕರಗಿಸಿರೋಂಥ ಹಾಲು. ಈಗ ಇದನ್ನೊಂದು ಹದಿನೈದು ನಿಮಿಷ ರೆಸ್ಟ್ ಮಾಡೋದಕ್ಕೆ ಬಿಡೋಣ. ಹದಿನೈದು ನಿಮಿಷ ಆದಮೇಲೆ ಏನು ಮಾಡಬೇಕಂತ ತೋರಿಸ್ತೀನಿ. ಈಗ ಹದಿನೈದು ನಿಮಿಷಗಳ ಕಾಲ ಆಯಿತು, ಹಿಟ್ಟು ಚೆನ್ನಾಗಿ ನೆಂದಿದೆ. ಈಗ ಇದನ್ನು ಎರಡು ಭಾಗ ಮಾಡ್ಕೊಳ್ಳೋಣ. ಈಗ ನಾನು ಮಾಡ್ತಾ ಇರೋ ಪ್ರೊಸೀಜರ್ ಮಾಡೋದು ತುಂಬಾ ಮುಖ್ಯ. ಈ ಥರ ಮಾಡಿದ್ರೇ shankarpali ಲೇಯರ್ ಲೇಯರ್ ಆಗಿ ತುಂಬ ಚೆನ್ನಾಗಿ ಬರುತ್ತೆ. ಈಗ ಅರ್ಧದಷ್ಟು ಹಿಟ್ಟನ್ನ ತಗೊಂಡಿದ್ದೀನಿ. ಒಂದು ಚಪಾತಿ ಮಣೆ ಮೇಲೆ ಈ ಥರ ಕುಟ್ಟಣಿಗೆಯಿಂದ, ಬೆಳ್ಳುಳ್ಳಿ ಕುಟ್ಟಣಿಗೆಯಿಂದನೋ ಅಥವಾ ಈ ಥರ ಕುಟ್ಟಣಿಗೆಯಿಂದ ಈ ಥರ ಜಜ್ಕೊಳ್ಳಿ. ಈ ಥರ ಜಜ್ಕೊಂಡು ನೀವು ಯಾವ ರೀತಿಯಾಗಿ ಚಪಾತಿಯನ್ನು ಡಬಲ್ ಫೋಲ್ಡ್ ಮಾಡ್ತೀರಲ್ಲ ಅದೇ ರೀತಿಯಾಗಿ ಡಬಲ್ ಫೋಲ್ಡ್ ಮಾಡ್ಕೋಬೇಕು. ಈ ಥರ ಮಾಡ್ಕೊಂಡಾಗ ಏನಾಗುತ್ತೆ ಅಂದರೆ shankarpali ಲೇಯರ್ ಲೇಯರ್ಡ್ ಆಗಿ ತುಂಬ ಚೆನ್ನಾಗಿ ಬರುತ್ತೆ. ಅದಾದಮೇಲೆ ಮತ್ತೆ ಚೆನ್ನಾಗಿ ನಾದ್ಕೊಂಡು ಒಂದು ಉಂಡೆ ಥರ ಮಾಡಿಕೊಂಡು ಚಪಾತಿ ಥರ ಲಟ್ಟಿಸ್ಕೊಳ್ಬೇಕಾಗುತ್ತೆ. ಈ ಪ್ರೊಸೀಜರ್ನ ನೀವು ಒಂದ್ಸಲ ಫಾಲೋ ಮಾಡಿ ಶಂಕರ್ಪೊಳಿನ ಮಾಡಿ ನೋಡಿ, ಎಷ್ಟು ಚೆನ್ನಾಗಿ ಲೇಯರ್ ಲೇಯರ್ ಬಿಟ್ಕೊಳ್ಳುತ್ತೆ. ನೋಡ್ತಾ ಇದ್ರೇ ಗೊತ್ತಾಗುತ್ತೆ, ಲೇಯರ್ ಎಲ್ಲ ಕಾಣಿಸುತ್ತೆ. ಈಗ ನಿಧಾನವಾಗಿ ಮತ್ತೆ ಲಟ್ಟಿಸ್ಕೊಳ್ಳೋಣ. ಯಾವುದೇ ಕಾರಣಕ್ಕೂ ಇದನ್ನು ತೆಳ್ಳಗೆ ಲಟ್ಟಿಸ್ಬಾರ್ದು, ಸ್ವಲ್ಪ ದಪ್ಪನೇ ಇರಬೇಕು ಈ shankarpali. ಲಟ್ಟಿಸ್ದಾಗ್ಲೇನೆ ಕಟ್ ಮಾಡುವಾಗ ಸ್ವಲ್ಪ ದಪ್ಪ ಇದ್ರೇನೆ shankarpali ಚೆನ್ನಾಗಿ ಕ್ರಿಸ್ಪಿಯಾಗಿ ಬಾಯಲ್ಲಿಟ್ಟರೆ ಕರ್ಗೋ ಥರ ಬರೋದು. ನೋಡಿ, ನಾನೀಗ ಈ ಸೈಜ್ಗೆ ನಾನು ಲಟ್ಸಿ ಇಟ್ಕೊಂಡಿದ್ದೀನಿ. ತುಂಬ ದೊಡ್ಡ ಚಪಾತಿ ಏನು ಮಾಡ್ಕೊಳ್ಳೋದು ಬೇಡ, ಯಾಕೆಂದರೆ ಸ್ವಲ್ಪ ದಪ್ಪನೇ ಮಾಡ್ಕೊಳ್ತಾ ಇದ್ದೀವಲ್ಲ, ಈ ಸೈಜ್ಗೆ ಮಾಡ್ಕೊಂಡ್ರೆ ಸಾಕು. ಈಗ ಎಡ್ಜಸ್ನೆಲ್ಲ ಕಟ್ ಮಾಡ್ಕೊಂಡ್ಬಿಡೋಣ. ಎಡ್ಜಸ್ ಎಲ್ಲ ಬೇಡ ನಮಗೆ. ಎಡ್ಜಸ್ ಎಲ್ಲ ಕಟ್ ಮಾಡಿ ಆದಮೇಲೆ ನೀವು ಸ್ಟ್ರೇಟ್ ಲೈನ್ಸ್ ಮಾಡ್ಕೊಳ್ತಾ ಹೋಗಿ. ನೀವು ಚಾಕುವಿನ ಸಹಾಯದಿಂದ ಬೇಕಾದರೂ ಕಟ್ ಮಾಡ್ಕೊಳ್ಬೋದು. ಈ ಥರ ಪಿಜ್ಜಾ ಕಟ್ಟರೆ ಬೇಕು ಅಂತ ಏನಿಲ್ಲ. ಚಾಕು ಅಥವಾ ಚುಂಚ್ಕ ನಿಮಗೆ ಯಾವುದು ಕಂಫರ್ಟಬಲ್ ಆಗುತ್ತಲ್ಲ ಅದರಲ್ಲಿ ಕಟ್ ಮಾಡ್ಕೊಳ್ಳಿ. ನೀವು ಡೈಮಂಡ್ ಶೇಪ್ನಲ್ಲಾದರೂ ಕಟ್ ಮಾಡ್ಕೊಳ್ಬೋದು, ಅಥವಾ ನಾನು ಇವತ್ತು ಮಾಡ್ಕೊಳ್ತಿದ್ದೀನಲ್ಲ ಈ ಥರ ಸ್ಕ್ವೇರ್ ಶೇಪ್ನಲ್ಲಾದರೂ ಕಟ್ ಮಾಡ್ಕೊಳ್ಬೋದು, ಚೆನ್ನಾಗಿ ಅನ್ಸುತ್ತೆ. ಈಗ ಎಲ್ಲದನ್ನ ಬಿಡಿ ಬಿಡಿ ಮಾಡ್ಕೊಳ್ಳಿ. ಇದನ್ನ ಬಿಡಿ ಬಿಡಿ ಮಾಡ್ಕೊಂಡ್ಮೇಲೆ ನೀವು ಇದನ್ನ ಒಂದು ಅಗಲವಾಗಿರೋ ಒಂದು ತಟ್ಟೆಯಲ್ಲಿ ಹಾಕಿಟ್ಕೊಳ್ಬೇಕು ನೀವು. ನೋಡಿ, ಈಗ ನೋಡಿ ಥಿಕ್ನೆಸ್ ತೋರಿಸ್ತೀನಿ. ಎಷ್ಟು ತಿಕ್ಕಾಗಿರಬೇಕು, ಇಷ್ಟು ದಪ್ಪ ಇರಬೇಕು ನಾವು ಲಟ್ಟಿಸಿಟ್ಕೊಂಡಿರುವಂಥ ಶಂಕರ್ಪೋಳಿಗಳು. ಇದನ್ನ ಎಣ್ಣೆಯಲ್ಲಿ ಹಾಕಿ ಕರೆದ್ರೆ ಆ ಬಾಯಲ್ಲಿಟ್ಟರೆ ಕರ್ಗೋಗುತ್ತೆ. ಇದೇ ಥರ ಎರಡು ಉಂಡೆಗಳನ್ನ ಕೂಡ ನಾನು ಲಟ್ಟಿಸಿ ಇಟ್ಕೊಂಡಿದ್ದೀನಿ.
ನೀವು ಎಣ್ಣೆಯಲ್ಲಿ ಕರಿಯೋದಕ್ಕಿಂತ ಮುಂಚೆ ಅಷ್ಟು ಶಂಕರಪೋಳಿಗಳನ್ನ ಲಟ್ಟಿಸಿ ಕಟ್ ಮಾಡಿ ಈ ಥರ ರೆಡಿ ಮಾಡಿ ಇಟ್ಕೊಂಬಿಡಿ, ಕರಿಯೋದಕ್ಕೆ ಈಸಿ ಆಗುತ್ತೆ. ಈಗ ಎಣ್ಣೆ ಚೆನ್ನಾಗಿ ಕಾದಿದೆ. ಒಂದೊಂದೇ ಶಂಕರಪೋಳಿಗಳನ್ನ ಎಣ್ಣೆಯಲ್ಲಿ ಹಾಕೊಳ್ತಾ ಇದ್ದೀನಿ. ನೀವು ಈ ರೀತಿಯಾಗಿ ಬೇಕಾದರೂ ಹಾಕೊಳ್ಬೋದು, ಇಲ್ಲ ಶಂಕರಪೋಳಿಗಳು ಮಾಡಿ ಇಟ್ಕೊಂಡಿರೋದನ್ನೆಲ್ಲ ಅಷ್ಟನ್ನು ಒಂದು ಜರಡಿಯಲ್ಲಿ ಹಾಕಿ ನಿಧಾನವಾಗಿ ಕೂಡ ಬಿಡ್ಬೋದು. ನಿಮಗೆ ಎಣ್ಣೆಯಲ್ಲಿ ಹಾಕಕ್ಕೆ ಭಯ ಆಗುತ್ತೆ ಅಂದರೆ ಆ ಥರ ಕೂಡ ಮಾಡ್ಕೊಳ್ಳಿ. ಅದನ್ನು ಕೂಡ ತೋರಿಸ್ತೀನಿ ನಾನು, ನೆಕ್ಸ್ಟ್ ಟ್ರಿಪ್ಪಲ್ಲಿ ತೋರಿಸ್ತೀನಿ, ನೋಡ್ಕೊಳ್ತಾ ಹೋಗಿ. ಎಣ್ಣೆಯಲ್ಲಿ ಹಾಕಿ ಒಂದು ನಿಮಿಷ ಆಗೋವರೆಗೂ ಮುಟ್ಟೋದಿಕ್ಕೆ ಹೋಗಬೇಡಿ. ಒಂದು ನಿಮಿಷ ಆದಮೇಲೆ ನಿಧಾನವಾಗಿ ಆ ಕಡೆ ಈ ಕಡೆ ತಿರುಗಿಸ್ಕೊಳ್ತಾನೆ ಇರಬೇಕು. ನೀವು ಕಂಟಿನ್ಯೂಸ್ ಆಗಿ ಕೈ ಬಿಡೋ ಹಾಗಿಲ್ಲ. ಒಳ್ಳೆ ಗೋಲ್ಡನ್ ಕಲರ್ ಬರೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇದನ್ನ ಫ್ರೈ ಮಾಡುವಾಗ ಗ್ಯಾಸ್ ಫ್ಲೇಮ್ನ ಮಧ್ಯಮ ಉರಿಯಲ್ಲೇ ಇಡಬೇಕು. ಪೂರ್ತಿಯಾಗಿ ಸಣ್ಣಗಿಡೋದು ಬೇಡ, ಪೂರ್ತಿಯಾಗಿ ಹೈ ಫ್ಲೇಮ್ ಇಡೋದು ಬೇಡ. ನೋಡಿ, ಒಳ್ಳೆ ಈ ಥರ ಗೋಲ್ಡನ್ ಕಲರ್ ಬರುತ್ತಲ್ಲ, ಆಗ ತೆಗೆದ್ಬಿಡಿ. ಏಕೆಂದರೆ ಇದನ್ನ ಎಣ್ಣೆಯಿಂದ ತೆಗೆದ್ಮೇಲೆ ಕೂಡ ಇದು ಓವರ್ ಕುಕ್ ಆಗುತ್ತೆ, ಇನ್ನು ಡಾರ್ಕ್ ಕಲರ್ ಆಗುತ್ತೆ. ನೋಡ್ತಾ ಹೋಗಿ, ಇನ್ನು ಡಾರ್ಕ್ ಕಲರ್ ಆಗುತ್ತೆ ಇದು. ಇದನ್ನು ನಾನು ಟಿಶ್ಯೂ ಪೇಪರ್ ಹಾಕಿರೋಂಥ ಒಂದು ಬಾಸ್ಕೆಟಲ್ಲಿ ಹಾಕ್ಕೊಳ್ತೀನಿ. ಫ್ರೈ ಮಾಡಿ ತೆಗೆಯುವಾಗ ಇನ್ನೂ ಸ್ವಲ್ಪ ಸಾಫ್ಟ್ ಇರುತ್ತೆ, ಅದು ತಣ್ಣಗಾದ್ಮೇಲೆ ಅದು ಕ್ರಿಸ್ಪಿಯಾಗಿ ಆಗೋದು. ಈಗ ನೋಡಿ, ಈ ಥರ ಜರಡಿಯಲ್ಲಿ ಹಾಕೊಂಡು ನಿಧಾನವಾಗಿ ನೀವು ಶಂಕರಪೋಳಿಯನ್ನು ಎಣ್ಣೆಯಲ್ಲಿ ಬಿಡ್ಬೋದು. ನಿಮಗೆ ಕೈನಲ್ಲಿ ಒಂದೊಂದೇ ಹಾಕೋದಕ್ಕೆ ಭಯ ಆಗುತ್ತೆ, ಎಣ್ಣೆ ಸಿಡಿಯುತ್ತೆ ಅಂತ ಭಯ ಆಗುತ್ತೆ ಅನ್ನೋರು ಈ ರೀತಿಯಾಗಿ ಮಾಡ್ಕೊಳ್ಬೋದು. ನಾನಿವತ್ತು ಈ ವಿಡಿಯೋದಲ್ಲಿ ತೋರಿಸಿರುವಂಥ ಎಲ್ಲ ಟಿಪ್ಸ್ ಮತ್ತು ಟ್ರಿಕ್ಸ್ಗಳನ್ನ ಫಾಲೋ ಮಾಡಿದ್ರೆ ಫಸ್ಟ್ ಟೈಮ್ shankarpali ಮಾಡ್ತಿರೋರು ಕೂಡ ಹಂಡ್ರೆಡ್ ಪರ್ಸೆಂಟ್ ಸಕ್ಸಸ್ಫುಲ್ ಆಗಿ ನೀವು ಮಾಡ್ಕೊಳ್ಬೋದು. ಪರ್ಫೆಕ್ಟ್ shankarpali ಬರೋದಂತೂ ಖಂಡಿತ. ನೋಡಿ, ಈ ಥರ ಗೋಲ್ಡನ್ ಕಲರ್ ಬಂದಮೇಲೆ ತೆಗೆದ್ಬಿಡಿ. ಇದೇ ರೀತಿಯಾಗಿ ನೀವು shankarpali ಅರ್ಧ ಕೆ ಜಿ ಮೈದಾ ಹಿಟ್ಟಿನಲ್ಲಿ ಒಂದು ಮೂರು ನಾಲ್ಕು ಟ್ರಿಪ್ಪಲ್ಲಿ ಆಗೋಗ್ಬಿಡುತ್ತೆ. ತುಂಬಾ ಸಾಫ್ಟಾಗಿ, ಗರ್ಗರಿಯಾಗಿ, ಹಗುರವಾಗಿ ಬಾಯಲ್ಲಿಟ್ಟರೆ ಕರ್ಗೋ ಅಂತ ಈ shankarpali ತುಂಬಾ ಚೆನ್ನಾಗಾಗುತ್ತೆ. ನೋಡಿ, ಆ ಥಿಕ್ನೆಸ್ ನೋಡಿ, ಆ ಲೇಯರ್ಸ್ ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ. ನಿಮಗೆ ಬೇಕ್ರಿಗಳಲ್ಲೂ ಸ್ವೀಟ್ ಅಂಗಡಿಗಳಲ್ಲೂ ಕೂಡ ಇಷ್ಟು ಪರ್ಫೆಕ್ಟ್ ಆಗಿರೋ, ಇಷ್ಟು ರುಚಿಯಾಗಿರೋ shankarpali ಸಿಗಲ್ಲ. ಕೇವಲ ತುಪ್ಪವನ್ನು ಮಾತ್ರ ಹಾಕಿ ಮಾಡಿರುವಂತಹ ಈ shankarpali ಬಹಳ ರುಚಿಯಾಗಿರುತ್ತೆ. ಬೇಕ್ರಿಗಳೆಲ್ಲ ಡಾಲ್ಡಾ ಎಣ್ಣೆ ಎಲ್ಲ ಹಾಕಿರ್ತಾರೆ, ಆದರೆ ನಾವು ಮನೆಯಲ್ಲಿ ಮಾಡುವಾಗ ಶುದ್ಧವಾಗಿರುವಂತಹ ತುಪ್ಪ ಹಾಕಿ ಈ ಥರ ರುಚಿ ರುಚಿಯಾಗಿ ಲೇಯರ್ ಲೇಯರ್ shankarpali ಮಾಡಿಬಿಟ್ರೆ ಮನೆಯಲ್ಲಿ ಇರೋರೆಲ್ಲ ತುಂಬಾನೇ ಖುಷಿ ಆಗ್ತಾರೆ. ಮಕ್ಕಳಂತೂ ತುಂಬಾನೇ ಇಷ್ಟಪಟ್ಟು ತಿಂತಾರೆ. ನಿಮ್ಗೆಲ್ಲರಿಗೂ ಈಗ ತಾನೇ ನಾನು ತೋರಿಸಿರುವಂಥ shankarpali ರೆಸಿಪಿ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಈಗ ನಾನು ತೋರಿಸ್ತಾ ಇರುವಂಥ ಎರಡನೇ ರೆಸಿಪಿ ಗರಿಗರಿ ಆದಂಥ ಪದ್ರ ಪದ್ರ ಕರ್ಚಿಕಾಯಿ. ನಾನಿವತ್ತು ಒಂದು ಗರಿಗರಿ ಆಗಿರುವಂತಹ ಕರ್ಚಿಕಾಯಿ ರೆಸಿಪಿಯನ್ನು ತೋರಿಸ್ತಾ ಇದ್ದೀನಿ. ಈ ಕರ್ಚಿಕಾಯಿ ವಿಶೇಷತೆ ಏನಂದ್ರೆ, ನಾನು ಇದನ್ನ ಸಾಂಪ್ರದಾಯಿಕ ವಿಧಾನದಲ್ಲಿ ಗರಿಗರಿಯಾಗಿ ಒಳಗಡೆ ಪದ್ರ ಪದ್ರಾಗಿ ಬರುವಂತಹ ಕೊಬ್ಬರಿ ಕರ್ಚಿಕಾಯಿನ ಮಾಡಿ ತೋರಿಸ್ತಾ ಇದ್ದೀನಿ. ಇದು ನಮ್ಮ ಅಜ್ಜಿ ಮುತ್ತಜ್ಜಿಗಳು ಮಾಡ್ತಿದ್ದಂತಹ ಕರ್ಚಿಕಾಯಿ ರೆಸಿಪಿ. ಅದನ್ನ ನಾನು ನಿಮ್ಗೆಲ್ಲರಿಗೂ ತೋರಿಸ್ತಾ ಇದ್ದೀನಿ. ಬಹಳ ಚೆನ್ನಾಗಿರುತ್ತೆ, ರುಚಿ ಕೂಡ ಅದ್ಭುತವಾಗಿರುತ್ತೆ. ಈ ಕರ್ಚಿಕಾಯಿನ ನೀವು ಮಾಡಿಟ್ಬಿಟ್ರೆ ಒಂದು ತಿಂಗಳ ತನಕ ಇದು ಕೆಡೋದೇ ಇಲ್ಲ, ಮತ್ತೆ ಮೆತ್ತಗೆ ಕೂಡ ಆಗೋದಿಲ್ಲ. ಕೊನೆ ಕರ್ಚಿಕಾಯಿವರೆಗೂ ಇದು ಗರಿಗರಿಯಾಗಿನೇ ಇರುತ್ತೆ. ಬನ್ನಿ, ಸಾಂಪ್ರದಾಯಿಕವಾಗಿ ಮಾಡುವಂತಹ ಕರ್ಚಿಕಾಯಿನ ಸ್ಟೆಪ್ ಬೈ ಸ್ಟೆಪ್ ಹೇಗೆ ಮಾಡೋದಂತ ನಾವು ಈ ವಿಡಿಯೋದಲ್ಲಿ ನೋಡ್ಕೊಳ್ಳೋಣ.
ಈ ಗರ್ಗರಿ ಆಗಿರೋಂಥ ಪದರು ಪದರು ಕರ್ಜಿಕಾಯಿನ ಮಾಡೋದಕ್ಕೆ ಮೊದಲು ಹಿಟ್ಟನ್ನು ನಾದ್ಕೊಳ್ಬೇಕು. ಹಾಗಾಗಿ ಒಂದು ಕಪ್ ಮೈದಾ ಹಿಟ್ಟು ಹಾಕೊಳ್ತಾ ಇದ್ದೀನಿ. ಇದ್ರ ಜೊತೆಗೆ ಎರಡು ಚಮಚದಷ್ಟು ಚಿರೋಟಿ ರವೆ ತಗೊಳ್ಬೇಕು. ಚಿರೋಟಿ ರವೆ ಇಲ್ಲಾಂದ್ರೆ ಬಾಂಬೆ ರವೆನೇ ಮಿಕ್ಸರ್ನಲ್ಲಿ ಸ್ವಲ್ಪ ಗ್ರೈಂಡ್ ಮಾಡ್ಕೊಂಡು ಕೂಡ ಹಾಕೊಳ್ಬೋದು. ನಾನು ಚಿರೋಟಿ ರವೆ ಹಾಕೊಳ್ತಾ ಇದ್ದೀನಿ. ಇದ್ರ ಜೊತೆ ಒಂದೂವರೆ ಚಮಚದಷ್ಟು ತುಪ್ಪ ಹಾಕೊಳ್ಳಿ, ಬಿಸಿ ಮಾಡೋದೇನು ಬೇಡ. ಚಿಟಿಕೆಯಷ್ಟು ಉಪ್ಪನ್ನ ಹಾಕೊಳ್ಳಿ, ಟೇಸ್ಟ್ ಚೆನ್ನಾಗಿರುತ್ತೆ. ಇದು ಆಪ್ಷನಲ್, ಬೇಕಂದ್ರೆ ಹಾಕೊಳ್ಬೋದು, ಇಲ್ಲಾಂದ್ರೆ ಸ್ಕಿಪ್ ಕೂಡ ಮಾಡ್ಬೋದು. ಎಲ್ಲವನ್ನ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಬೆರಳುಗಳ ಸಹಾಯದಿಂದ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕೊಳ್ತಾ ನಾವು ಹಿಟ್ಟನ್ನ ನಾದ್ಕೊಳ್ಬೇಕಾಗುತ್ತೆ. ತುಂಬ ಗಟ್ಟಿಯಾಗಿ ಕೂಡ ನಾದ್ಕೊಳ್ಳೋದು ಬೇಡ, ತುಂಬ ಸಾಫ್ಟಾಗಿ ನಾದ್ಕೊಳ್ಳೋದು ಬೇಡ, ಸೆಮಿ ಸಾಫ್ಟ್ ಆಗಿರಲಿ. ನೀವು ಚಪಾತಿ ಹಿಟ್ಟು ನಾದ್ಕೊಳ್ತೀರಲ್ಲ, ಅದಕ್ಕಿಂತ ಸ್ವಲ್ಪ ಗಟ್ಟಿಯಾಗಿದ್ರೆ ಸಾಕು. ಈ ಹಿಟ್ಟನ್ನ ನಾದ್ಬಿಟ್ಟು ಒಂದು ಹದಿನೈದು ನಿಮಿಷ ಹಾಗೇನೆ ರೆಸ್ಟ್ ಮಾಡೋದಕ್ಕೆ ಬಿಟ್ಬಿಡ್ಬೇಕು. ಒಂದು ಬೌಲ್ ಅಥವಾ ಒಂದು ಬಟ್ಟೆಯನ್ನ ಮುಚ್ಚಿ ಹಾಗೆ ಇಟ್ಬಿಡೋಣ. ಈಗ ಹಿಟ್ಟನ್ನ ಅದು ರೆಡಿ ಆಗಿದೆ. ಈಗ ನಾವು ಸೂಸ್ಲಾ ಅಂದ್ರೆ ಒಳಗಡೆ ಸ್ಟಫಿಂಗ್ ಮಾಡ್ಕೊಳ್ತೀವಲ್ಲ, ಅದಕ್ಕೆ ಒಣ ಕೊಬ್ಬರಿಯನ್ನ ನೀವು ತುರಿದ್ ಬೇಕಾದ್ರೂ ತಗೊಳ್ಬೋದು. ಆದ್ರೆ ನಾನು ಮಿಕ್ಸರ್ನಲ್ಲಿ ಗ್ರೈಂಡ್ ಮಾಡಿ ತಗೊಳ್ತಿದ್ದೀನಿ. ಒಂದು ಕಪ್ಪಷ್ಟು ಒಣ ಕೊಬ್ಬರಿಯನ್ನ ನೋಡಿ ಈ ತರ ಸಣ್ಣಗೆ ಪೌಡರ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಬೇಕಾದ್ರೆ ತುರಿದು ಬೇಕಾದ್ರೂ ತಗೊಳ್ಬೋದು, ಎರಡೂ ರುಚಿಯಾಗುತ್ತೆ. ಅದೇ ಇದನ್ನ ಒಂದು ಬೌಲ್ನಲ್ಲಿ ಹಾಕಿ ತೆಗೆದಿಟ್ಕೊಳ್ತಿದ್ದೀನಿ. ಅದೇ ಮಿಕ್ಸರ್ ಜಾರ್ಗೆ ಮುಕ್ಕಾಲು ಕಪ್ನಷ್ಟು ನಾನು ಸಕ್ಕರೆ ತಗೊಂಡು ಅದನ್ನು ಕೂಡ ಪುಡಿ ಮಾಡ್ಕೊಳ್ತೀನಿ. ಒಂದು ಕಪ್ ಒಣ ಕೊಬ್ಬರಿಗೆ ಮುಕ್ಕಾಲು ಕಪ್ ಸಕ್ಕರೆ ಸಾಕಾಗುತ್ತೆ. ನಾಲ್ಕು ಏಲಕ್ಕಿ ಕೂಡ ಹಾಕೊಂಡಿದ್ದೀನಿ. ನೋಡಿ ಈ ತರ ಸಣ್ಣಗೆ ಪುಡಿ ಮಾಡಿ ತೆಗೆದಿಟ್ಕೊಳ್ಳೋಣ. ಈ ಸಕ್ಕರೆ ಪುಡಿ ಕೂಡ ನಾನು ಆಮೇಲೆ ಬಳಸ್ಕೊಳ್ತೀನಿ. ಈಗ ಒಂದು ಪ್ಯಾನ್ ತಗೊಳ್ತಾ ಇದ್ದೀನಿ. ಈ ಪ್ಯಾನ್ಗೆ ನಾನೀಗ ಎರಡು ಚಮಚದಷ್ಟು ತುಪ್ಪ ಹಾಕೊಳ್ಬೇಕಾಗುತ್ತೆ. ಈ ಕರ್ಚಿಕಾಯಿ ಮಾಡೋದಕ್ಕೆ ಜಾಸ್ತಿ ತುಪ್ಪ ಹಿಡಿಯೋದೇ ಇಲ್ಲ, ಇಷ್ಟೇ ತುಪ್ಪ, ಮತ್ತೆ ಬಳಸೋದಿಲ್ಲ. ತುಪ್ಪ ಕರಗಿದ್ಮೇಲೆ ಇದಕ್ಕೆ ಒಂದು ಮೂರು ಚಮಚದಷ್ಟು ಬಾದಾಮಿಯನ್ನ ಸಣ್ಣದಾಗಿ ಕತ್ತರಿಸಿ ಹಾಕೊಳ್ಬೇಕಾಗತ್ತೆ. ಮತ್ತೆ ಗೋಡಂಬಿ ಕೂಡ ಹಾಕೊಳ್ಬೇಕು. ನೀವು ಯಾವ್ಯಾವ ಡ್ರೈ ಫ್ರೂಟ್ಸ್ನ ಎಷ್ಟು ಬೇಕಾದ್ರೂ ಹಾಕೊಳ್ಬೋದು, ಅಂದಾಜು ಇಷ್ಟೇ ಅಂತ ಏನಿಲ್ಲ, ಹೆಚ್ಚು ಅಥವಾ ಕಡಿಮೆ ನಡೆಯುತ್ತೆ. ಎರಡು ಚಮಚ ಗೋಡಂಬಿ ಕಟ್ ಮಾಡಿ ಹಾಕೊಂಡಿದ್ದೀನಿ, ಒಂದು ಚಮಚ ಪಿಸ್ತಾ ತಗೊಂಡಿದ್ದೀನಿ. ನೀವು ಯಾವ್ದನ್ನ ಹೆಚ್ಚು ಅಥವಾ ಕಡಿಮೆ ಬೇಕಾದ್ರೂ ಮಾಡ್ಕೊಳ್ಬೋದು, ಯಾವ್ದು ಬೇಡ ಅನ್ಸಿದ್ರೆ ಸ್ಕಿಪ್ ಕೂಡ ಮಾಡ್ಕೊಳ್ಬೋದು. ಇವನ್ನೆಲ್ಲ ನಾವು ಚೆನ್ನಾಗಿ ಗೋಲ್ಡನ್ ಕಲರ್ ಬರೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಈಗ ನೋಡಿ ಬಾದಾಮಿ ಮತ್ತೆ ಗೋಡಂಬಿ ಒಳ್ಳೆ ಗೋಲ್ಡನ್ ಕಲರ್ ಬಂದಿದೆ. ಈ ಟೈಮ್ನಲ್ಲಿ ನಾನು ಒಣ ದ್ರಾಕ್ಷಿಯನ್ನ ಮೂರು ಚಮಚ, ಎರಡು ಚಮಚ ಬಿಳಿ ಎಳ್ಳು ಮತ್ತೆ ಎರಡು ಚಮಚ ಗಸಗಸೆ ಹಾಕೊಳ್ತಾ ಇದ್ದೀನಿ. ಗಸಗಸೆ ಹಾಕೋದ್ರಿಂದ ತುಂಬಾನೇ ಒಳ್ಳೆ ಫ್ಲೇವರ್ ಬರುತ್ತೆ, ರುಚಿ ತುಂಬಾ ಚೆನ್ನಾಗಾಗುತ್ತೆ. ಇವನು ಕೂಡ ಒಂದು ನಿಮಿಷಗಳ ಕಾಲ ಈಗ ನಾವು ಚೆನ್ನಾಗಿ ಹುರ್ಕೊಳ್ಳೋಣ. ಜಾಸ್ತಿ ಹೊತ್ತು ಹುರ್ಕೊಳ್ಳೋದು ಬೇಡ, ಒಂದ್ ನಿಮಿಷ ಸಾಕು. ಒಂದ್ ನಿಮಿಷ ಆದ್ಮೇಲೆ ಇದಕ್ಕೆ ನಾನು ಆಗ್ಲೇ ಒಣ ಕೊಬ್ಬರಿಯನ್ನ ಪುಡಿ ಮಾಡಿ ಇಟ್ಕೊಂಡಿದ್ದಲ್ಲ, ಅದನ್ನ ಹಾಕೊಳ್ಳೋಣ. ನೀವು ತುರಿದು ಇಟ್ಕೊಂಡಿದ್ರು ಕೂಡ ಈ ಮೂಮೆಂಟ್ನಲ್ಲಿ ಹಾಕೊಳ್ಬಹುದು. ಪುಡಿ ಅಥವಾ ತುರಿದಿರೋದು ಎರಡರಲ್ಲಿ ಯಾವ್ದಾದ್ರೂ ನಡೆಯುತ್ತೆ. ಒಣ ಕೊಬ್ಬರಿಯನ್ನ ಹಾಕಿ ಒಂದ್ ಎರಡ್ ನಿಮಿಷ ಹುರ್ಕೊಂಡ್ಬಿಟ್ರೆ ಸಾಕು. ಆ ಒಣ ಕೊಬ್ಬರಿ ಒಂದ್ ಸ್ವಲ್ಪ ಗೋಲ್ಡನ್ ಕಲರ್ ಬರ್ತಿದೆ ಅಂತ ಅನ್ಸುತ್ತಲ್ಲ, ಅವಾಗ ಸಾಕಾಗುತ್ತೆ. ಗ್ಯಾಸ್ ಫ್ಲೇಮ್ನ ಆಫ್ ಮಾಡ್ಬಿಡ್ಬೇಕು. ನಾನು ಕೂಡ ಗ್ಯಾಸ್ ಫ್ಲೇಮ್ನ ಈಗ ಆಫ್ ಮಾಡಿದೀನಿ. ಆಫ್ ಮಾಡಿ ಆದ್ಮೇಲೆ ಸಕ್ಕರೆ ಪುಡಿಯನ್ನ ಸೇರಿಸ್ಬೇಕು. ಸಕ್ಕರೆ ಪುಡಿಯನ್ನ ಸೇರಿಸ್ಬಿಟ್ಟು ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಬಿಟ್ರೆ ಮುಗ್ದೋಯ್ತು. ಈ ಸ್ಟಫಿಂಗ್ ರೆಡಿ ಆಗುತ್ತೆ. ಕರ್ಚಿಕಾಯಿನ ಸೂಸ್ಲಾ ರೆಡಿ ಆಗುತ್ತೆ. ಏಲಕ್ಕಿ ಕೂಡ ಸಕ್ಕರೆ ಪುಡಿಯಲ್ಲೇ ಮಿಕ್ಸ್ ಆಗಿದೆ.
ಈಗ ನಮ್ಮ ಕರ್ಜಿಕಾಯಿ ಸೂಸ್ಲ ರೆಡಿ ಆಗಿದೆ. ಈಗ ಹಿಟ್ಟನ್ನ ನೋಡೋಣ. ಹದಿನೈದು ನಿಮಿಷ ಆಗಿದೆ ನಾದಿ. ಈಗ ಇದನ್ನ ಒಂದ್ ನಿಮಿಷ ಕೈಗೆ ಸ್ವಲ್ಪ ತುಪ್ಪ ಹಚ್ಕೊಂಡು ನಾದ್ಕೊಂಡಿದ್ದೀನಿ. ನಾದ್ಕೊಂಡು ಆದ್ಮೇಲೆ ಇದನ್ನ ನಾವು ನಾಲ್ಕು ಒಂದೇ ಸೈಜಿನ ನಾಲ್ಕು ಈಕ್ವಲ್ ಉಂಡೆಗಳನ್ನ ಮಾಡಿ ಇಟ್ಕೊಳ್ಬೇಕಾಗತ್ತೆ. ನೋಡಿ, ಈ ತರ ಚಪಾತಿಗೆ ಹಿಟ್ಟಿನ ಉಂಡೆ ಮಾಡ್ಕೊಳ್ತೀರಲ್ಲ, ಆ ಥರ ನಾಲ್ಕು ಸಮಾನವಾದ ಉಂಡೆ ಮಾಡ್ಕೊಳ್ಳಿ. ಒಂದೊಂದೇ ಉಂಡೆಯನ್ನ ನೀವು ಚಪಾತಿ ಸೈಜ್ಗೆ ಲಟ್ಟಿಸ್ಕೊಳ್ಬೇಕು. ಯಾಕೆ ಅಂತ ನಾನು ಮುಂದೆ ಹೇಳ್ತೀನಿ. ಈ ಥರ ಮಾಡೋದ್ರಿಂದನೇ ಪದ್ರ ಪದ್ರ ಆಗಿರೋಂಥ ಕರ್ಜಿಕಾಯಿ ರೆಡಿ ಆಗೋದು. ನಾನು ತೋರಿಸಿರೋ ವಿಧಾನದಲ್ಲೇ ಕೂಡ ನೀವು ಮಾಡ್ಕೊಳ್ಳಿ. ನೀವು ಯಾವ ಸೈಜ್ಗೆ ಬೇಕಾದರೂ ಲಟ್ಟಿಸ್ಕೊಳ್ಬೋದು. ನೋಡಿ, ನಾನು ನಾರ್ಮಲ್ ಚಪಾತಿ ಸೈಜ್ಗೆ ಲಟ್ಟಿಸ್ಕೊಂಡಿದ್ದೀನಿ. ಇದೇ ಥರ ನಾಲ್ಕು ಚಪಾತಿನ ಕೂಡ ನೀವು ಲಟ್ಟಿಸ್ಕೊಳ್ಬೇಕು. ಒಂದ್ರ ಮೇಲೆ ಒಂದು ಹಾಕುವಾಗ ಸ್ವಲ್ಪ ಒಣ ಹಿಟ್ಟನ್ನು ಹಾಕೊಂಡು ಹಾಕೊಳ್ಳಿ, ಅವಾಗ ಅಂಟ್ಕೊಳ್ಳೋದಿಲ್ಲ ಒಂದಕ್ಕೊಂದು. ನೋಡಿ, ನಾಲ್ಕು ಚಪಾತಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಒಂದು ಸಪ್ರೇಟ್ ಪ್ಲೇಟ್ ತಗೊಳ್ಳಿ. ಅದಕ್ಕೆ ಒಂದು ಚಮಚದಷ್ಟು ಕಾರ್ನ್ಫ್ಲೋರ್ ಮತ್ತು ಒಂದು ಚಮಚದಷ್ಟು ಬೆಣ್ಣೆ ಹಾಕೊಳ್ಳೋಣ. ಬೆಣ್ಣೆ ಇಲ್ಲಾಂದರೆ ತುಪ್ಪ ಕೂಡ ಬಳಸ್ಬೋದು. ಎರಡು ಒಂದು ಒಂದು ಟೇಬಲ್ ಸ್ಪೂನಷ್ಟು ತೊಗೊಂಡಿದ್ದೀನಿ. ಎರಡನ್ನೂ ಕೂಡ ಕೈಯಿಂದ ಬೆರಳುಗಳ ಸಹಾಯದಿಂದ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಪೇಸ್ಟ್ನ ತಯಾರಿಸ್ಬೇಕು. ನೋಡಿ, ಈ ಥರ ಈ ಪೇಸ್ಟ್ನ ಕೂಡ ನಾವು ನಾಲ್ಕು ಸಮಾನವಾದ ಭಾಗಗಳು ಮಾಡ್ಕೊಳ್ಬೇಕಾಗುತ್ತೆ ಆ ನಾಲ್ಕು ಚಪಾತಿಗೆ ಹಾಕೋದಿಕ್ಕೆ. ನೋಡಿ, ಈಗ ಒಂದು ಭಾಗ ಅಂದರೆ ಒಂದು ಸ್ಪೂನ್ ತೊಗೊಂಡಿದ್ದೀನಿ. ಇದನ್ನ ಮೊದಲು ಒಂದು ಚಪಾತಿಗೆ ನಾನು ಹಾಕೊಳ್ತಾ ಇದ್ದೀನಿ. ಒಂದು ಚಪಾತಿಗೆ ಎಲ್ಲ ಕಡೆನೂ ತಿನ್ ಲೇಯರ್ ಆಗಿ ನೀವು ಚೆನ್ನಾಗಿ ಹಚ್ಕೊಳ್ಳಿ. ನೋಡಿ, ಈ ಥರ ಬೆರಳುಗಳ ಸಹಾಯದಿಂದ ಚೆನ್ನಾಗಿ ಹಚ್ಕೊಳ್ಳಿ. ಚೆನ್ನಾಗಿ ಹಚ್ಕೊಂಡಾದ್ಮೇಲೆ ಒಣ ಹಿಟ್ಟು ಸ್ವಲ್ಪ ಹಾಕೊಂಡು ಅದ್ರ ಮೇಲೆ ಇನ್ನೊಂದು ಚಪಾತಿ ಹಾಕೊಳ್ಳಿ. ಅದಾದಮೇಲೆ ಮತ್ತೆ ಇನ್ನೂ ಒಂದು ಚಮಚದಷ್ಟು ಆ ಬೆಣ್ಣೆ ಮತ್ತು ಕಾರ್ನ್ಫ್ಲೋರ್ ಪೇಸ್ಟ್ನ ನಾವು ಹಚ್ಕೊಳ್ಬೇಕಾಗುತ್ತೆ. ಮತ್ತೆ ಸ್ವಲ್ಪ ಒಣ ಹಿಟ್ಟು ಹಾಕ್ಕೊಳ್ಬೇಕು, ಮತ್ತೆ ಒಂದು ಚಪಾತಿ ಹಾಕ್ಕೊಳ್ಬೇಕು. ಇದೇ ಥರ ನಾಲ್ಕು ಚಪಾತಿ ಮೇಲೂ ಕೂಡ ನಾವು ಮಾಡಬೇಕಾಗುತ್ತೆ. ಈಗ ನಾನು ಕೊನೆ ಚಪಾತಿ ಮೇಲೆ ಕೂಡ ಮಾಡ್ಕೊಳ್ತಾ ಇದ್ದೀನಿ. ಈಗ ಆ ಪೇಸ್ಟ್ ಕೂಡ ಖಾಲಿಯಾಗಿದೆ. ಪೂರ್ತಿಯಾಗಿ ಆ ಪೇಸ್ಟ್ನ ಹಾಕಿದ್ಮೇಲೆ ಸ್ವಲ್ಪ ಒಣ ಹಿಟ್ಟನ್ನು ಹಾಕೊಂಡು ಈಗ ರೋಲ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡೋಣ. ನೋಡಿ, ಈ ಥರ ಟೈಟಾಗಿ ರೋಲ್ ಮಾಡ್ಕೊಳ್ಬೇಕಾಗುತ್ತೆ. ರೋಲ್ ಮಾಡಿ ಆದಮೇಲೆ ಮತ್ತೆ ಸ್ವಲ್ಪ ಅದು ಉದ್ದ ಆಗೋ ತನಕ ಸ್ವಲ್ಪ ಚೆನ್ನಾಗಿ ರೋಲ್ ಮಾಡ್ಕೊಳ್ಳೋಣ. ನೋಡಿ, ಈ ಸೈಜಿಗೆ ಬಂದರೆ ಸಾಕು. ಈಗ ನಾವು ಒಂದು ಚಾಕುನೋ ಅಥವಾ ಒಂದು ಚುಂಚ್ಕ ತಗೊಂಡು ಈ ಥರ ಕಟ್ ಮಾಡಬೇಕಾಗುತ್ತೆ. ಒಂದೊಂದು ಇಂಚಿಗೆ ನಾವು ಕಟ್ ಮಾಡ್ಕೊಳ್ಬೇಕಾಗುತ್ತೆ. ಒಂದು ಹದಿನೈದರಿಂದ ಹದಿನಾರು ಉಂಡೆಗಳು ಮಾಡ್ಕೊಂಡ್ರೆ ಸಾಕು. ನಾನು ತೋರಿಸಿರೋ ಪ್ರಮಾಣದಲ್ಲಿ ಹದಿನೈದರಿಂದ ಹದಿನಾರು ಕರ್ಚಿಕಾಯಿ ಅಷ್ಟೇ ಆಗೋದು. ನೋಡಿ, ಈ ಥರ ಉಂಡೆಗಳನ್ನ ಮಾಡಿ ಇಟ್ಕೊಳ್ಳೋಣ. ಈಗ ನಮಗೆ ಕರ್ಜಿಕಾಯಿ ಮಾಡೋದಕ್ಕೆ ತುಂಬಾ ಸುಲಭ ಆಗುತ್ತೆ. ಲೇಯರ್ ಲೇಯರ್ ಆಗಿ ಪದ್ರ ಪದರಾಗಿ ತುಂಬ ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ. ಈಗ ಒಂದು ಹಿಟ್ಟಿನ ಉಂಡೆ ತಗೊಂಡು ಪೂರಿ ಸೈಜ್ಗೆ ಲಟ್ಟಿಸ್ಕೊಳ್ಳೋಣ. ತುಂಬ ದೊಡ್ಡದು ಬೇಡ, ತುಂಬ ತೆಳ್ಳಗೂ ಬೇಡ, ತುಂಬ ದಪ್ಪನೂ ಇರಬಾರ್ದು. ಥಿಕ್ನೆಸ್ಸು ಇರಬೇಕು, ಸ್ವಲ್ಪ ಗರ್ಗರಿಯಾಗಿ ಬರಬೇಕು ಲೇಯರ್ ಲೇಯರ್ ಆಗಿ ಅಂದರೆ. ನೋಡಿ, ಈ ಥರ ಪೂರಿ ಸೈಜಿಗೆ ಲಟ್ಟಿಸ್ಕೊಂಡಾದ್ಮೇಲೆ ಇದ್ರ ಮೇಲೆ ಒಂದು ಚಮಚದಷ್ಟು ನಾವು ಸೂಸ್ಲಾ ಅಂದರೆ ಸ್ಟಫಿಂಗ್ನ ನಾವು ಹಾಕ್ಕೊಳ್ಬೇಕಾಗುತ್ತೆ. ಕೊಬ್ಬರಿ ಸೂಸ್ಲಾ ಒಂದು ಚಮಚ ಹಾಕ್ಕೊಳ್ಬೇಕು. ಅದಾದ್ಮೇಲೆ ಸುತ್ತ ಎಡ್ಜಸ್ಗೆ ನೀರನ್ನು ಹಚ್ಕೊಳ್ಬೇಕು. ನಿಧಾನವಾಗಿ ಕ್ಲೋಸ್ ಮಾಡಿ ಈ ಥರ ಪ್ರೆಸ್ ಮಾಡಿಬಿಟ್ರೆ ಕರ್ಜಿಕಾಯಿ ರೆಡಿ ಆಗುತ್ತೆ. ಒಳ್ಳೆ ಡಿಸೈನ್ಗೋಸ್ಕರ ಏನು ಮಾಡಬೇಕಾದ್ರೆ ಒಂದು ಫೋರ್ಕ್ ತಗೊಳ್ಳಿ, ಈ ಥರ ಎಡ್ಜಸ್ನಲ್ಲಿ ನೀವು ಈ ಥರ ಪ್ರೆಸ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರೋ ಡಿಸೈನ್ ಕಾಣುತ್ತೆ. ನೋಡಿ, ಆಗ ಅದು ಎಡ್ಜಸ್ ಲಾಕ್ ಕೂಡ ಆಗುತ್ತೆ, ಡಿಸೈನ್ ಕೂಡ ಚೆನ್ನಾಗಿ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಲ್ಲ. ನಾನು ಇನ್ನ ಒಂದು ಮಾಡಿ ತೋರಿಸ್ತೀನಿ. ಪೂರಿ ಸೈಜ್ಗೆ ಹಿಟ್ಟನ್ನ ಲಟ್ಟಿಸ್ಕೊಳ್ಳಿ. ಮಧ್ಯದಲ್ಲಿ ಸೂಸ್ಲಾ ಅಂದ್ರೆ ಸ್ಟಫಿಂಗ್ನ ಹಾಕೊಳ್ಬೇಕು. ಸುತ್ತ ಎಡ್ಜಸ್ಗೆ ನೀರನ್ನ ಹಚ್ಕೊಳ್ಬೇಕು ಬೆರಳಿಂದ. ನಿಧಾನವಾಗಿ ಒಂದ್ ಸೈಡಿಂದ ಎತ್ತಿ ಕ್ಲೋಸ್ ಮಾಡಿ ಪ್ರೆಸ್ ಮಾಡಿಬಿಟ್ರೆ ಆಗೋಯ್ತು. ಅದಾದ್ಮೇಲೆ ಒಂದು ಫೋರ್ಕ್ ತಗೊಳ್ಳಿ, ಎಡ್ಜಸ್ಗೆ ಈ ತರ ಪ್ರೆಸ್ ಮಾಡ್ಕೊಂಡೋದ್ರೆ ನೋಡೋದಕ್ಕೂ ಕೂಡ ತುಂಬಾನೇ ಬ್ಯೂಟಿಫುಲ್ ಆಗಿ ಕಾಣುತ್ತೆ. ನೋಡಿ ಇದೇ ತರ ನಾನು ಪ್ರತಿಯೊಂದು ಕರ್ಚಿಕಾಯಿಗಳನ್ನ ಕೂಡ ಮಾಡಿ ಇಟ್ಕೊಂಡಿದ್ದೀನಿ. ನೀವು ಬೇಕಿದ್ರೆ ಈ ತರ ಕರ್ಚಿಕಾಯ್ದು ಅಚ್ಚು ಬರುತ್ತಲ್ಲ, ಇದ್ರಲ್ಲಿ ಕೂಡ ನೀವು ಮಾಡ್ಕೊಳ್ಬೋದು. ಈಗ ಎಣ್ಣೆ ಕೂಡ ಕಾಯಕ್ಕಿಟ್ಟಿದೆ, ಎಣ್ಣೆ ಚೆನ್ನಾಗಿ ಕಾದಿದೆ. ನಿಮ್ಮ ಕಡಾಯಿ ಯಾವ ಸೈಜ್ ಇದೆ ನೋಡಿಕೊಂಡು ನೀವು ಕರ್ಚಿಕಾಯಿಗಳನ್ನ ಹಾಕೊಳ್ಳಿ. ನಾನು ನಾಲ್ಕು ಕರ್ಚಿಕಾಯಿಗಳನ್ನ ಹಾಕೊಳ್ತಾ ಇದ್ದೀನಿ. ನೀವು ಒಟ್ಟಿಗೆ ನಾಲ್ಕರಿಂದ ಐದು ಕರ್ಚಿಕಾಯಿ ಹಾಕಿ ಫ್ರೈ ಮಾಡ್ಕೊಳ್ಬೋದು. ಒಂದು ನಿಮಿಷ ಆದಮೇಲೆ ನಾವು ಇನ್ನೊಂದು ಸೈಡ್ಗೆ ಫ್ಲಿಪ್ ಮಾಡ್ಕೊಳ್ಳೋಣ. ತುಂಬ ಹೈ ಫ್ಲೇಮು ಬೇಡ, ಮೀಡಿಯಂ ಫ್ಲೇಮ್ನಲ್ಲೇ ಇಟ್ಕೊಂಡು ನಾವು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಈ ಥರ ಆಗಾಗ ಪ್ರತಿ ಮೂವತ್ತು ಸೆಕೆಂಡ್ ಒಂದ್ಸಲ ನಾವು ಆ ಕಡೆ ಈ ಕಡೆ ತಿರುಗಿಸ್ಕೊಳ್ಬೇಕಾಗತ್ತೆ. ಆಗಲೇ ಒಳ್ಳೆ ಗೋಲ್ಡನ್ ಕಲರ್ ಬರುತ್ತೆ. ಎರಡೂ ಕಡೆಗೂ ಒಂದೇ ಕಲರ್ ಬರುತ್ತೆ, ತುಂಬ ಚೆನ್ನಾಗಿ ಕಾಣುತ್ತೆ ನೋಡೋದಕ್ಕೆ. ಒಂದೇ ಕಡೆ ಫ್ರೈ ಆಗೋದಕ್ಕೆ ಬಿಟ್ಬೇಡಿ, ಆಗಾಗ ಈ ಥರ ತಿರುಗಿಸ್ಕೊಳ್ತಾನೆ ಇರಿ, ತುಂಬ ಒಳ್ಳೆ ಗೋಲ್ಡನ್ ಕಲರ್ ಬರುತ್ತೆ. ನೋಡಿ ಆಗಲೇ ಗೋಲ್ಡನ್ ಕಲರ್ಗೆ ಬರ್ತಾ ಇದೆ, ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಕ್ರಿಸ್ಪಿಯಾಗಿ ಬೇಯಬೇಕು ಅಂದರೆ ನೀವು ಮೀಡಿಯಂ ಫ್ಲೇಮ್ನಲ್ಲಿ ಇಟ್ಕೊಂಡೆ ಫ್ರೈ ಮಾಡಬೇಕು. ನೋಡಿ ಈ ಥರ ಗೋಲ್ಡನ್ ಕಲರ್ ಬಂದುಬಿಟ್ರೆ ಸಾಕು. ಇದನ್ನು ಟಿಶ್ಯೂ ಪೇಪರ್ ಹಾಕಿರೋವಂಥ ಒಂದು ಬುಟ್ಟಿಯಲ್ಲಿ ಹಾಕ್ಕೊಳ್ಳೋಣ. ತುಂಬ ಚೆನ್ನಾಗಿ ಕಾಣ್ತಿದೆ, ತುಂಬಾ ಗರಿಗರಿಯಾಗಿ ಕೂಡ ಆಗಿದೆ. ಇದೇ ಥರ ನಾವು ಮುಂದೆನೂ ಕೂಡ ಎಲ್ಲ ಕರ್ಚಿಕಾಯಿಗಳನ್ನ ಫ್ರೈ ಮಾಡ್ಕೊಳ್ಬೇಕು. ನೆಕ್ಸ್ಟ್ ಬ್ಯಾಚಿಗೆ ಫ್ರೈ ಮಾಡುವಾಗ ಗ್ಯಾಸ್ ಫ್ಲೇಮ್ನ ಸ್ವಲ್ಪ ಸಣ್ಣ ಮಾಡಿಬಿಡಿ, ಇಲ್ಲಾಂದರೆ ಹಾಕಿದ ತಕ್ಷಣ ಕೆಂಪಾಗ್ಬಿಡುತ್ತೆ, ತುಂಬ ಹೀಟ್ ಆಗಿಬಿಟ್ಟಿರುತ್ತೆ ಎಣ್ಣೆ. ಹಾಗಾಗಿ ಅವನ್ನು ಕೂಡ ನಾನು ಒಂದು ನಿಮಿಷಗಳ ಕಾಲ ಆದಮೇಲೆ ಅದೇ ಥರ ಪದೇ ಪದೇ ತಿರುಗಿಸ್ಕೊಂಡು ಚೆನ್ನಾಗಿ ಕೆಂಪಗೆ ಗೋಲ್ಡನ್ ಕಲರ್ ಕ್ರಿಸ್ಪಿಯಾಗಿ ಬರೋ ತನಕ ಫ್ರೈ ಮಾಡ್ಕೊಂಡಿದ್ದೀನಿ. ಎಲ್ಲ ಕರ್ಚಿಕಾಯಿಗಳು ಈಗ ರೆಡಿಯಾಗಿದೆ. ನಿಮಗೆ ಎಷ್ಟು ಗರಿಗರಿ ಆಗಿದೆ, ಎಷ್ಟು ಪದ್ರ ಪದ್ರ ಆಗಿದೆ ಅಂತ ಒಂದು ಕರ್ಚಿಕಾಯಿನ ನಾನು ಮುರಿದು ತೋರಿಸ್ತೀನಿ, ನೋಡ್ಕೊಳ್ಳಿ. ಆ ಕರ್ಚಿಕಾಯಿ ಮುರಿಯೋ ಸೌಂಡ್ ಕೇಳಿದ್ರೇ ಗೊತ್ತಾಗುತ್ತೆ ಎಷ್ಟು ಕ್ರಿಸ್ಪಿಯಾಗಿದೆ ಅಂತ. ನೋಡಿ ಒಳಗಡೆ ಎಷ್ಟೊಂದು ಲೇಯರ್ಗಳು ಕೂಡ ಕಾಣ್ತಾ ಇದೆ. ಆಹಾ, ತಿನ್ನೋದಕ್ಕೂ ಕೂಡ ತುಂಬಾನೇ ರುಚಿಯಾಗಿದೆ. ಸಕ್ಕರೆಯ ಸಿಹಿ ಕೂಡ ಕರೆಕ್ಟಾಗಿದೆ. ಆ ಕೊಬ್ಬರಿ ಸೂಸ್ಲ, ಹೊರಗಡೆ ಆ ಕ್ರಿಸ್ಪಿ ಕ್ರಿಸ್ಪಿ ಲೇಯರ್ಸ್ ತುಂಬ ಚೆನ್ನಾಗಾಗಿದೆ. ನೀವು ಕೂಡ ಇನ್ನೇನು ಹಬ್ಬಗಳ ಸಾಲಾಗಿ ಬರ್ತಿದೆ, ಯಾವುದಾದ್ರೂ ಹಬ್ಬಕ್ಕಾಗಲಿ ಈ ಕರ್ಚಿಕಾಯಿ ಸಾಂಪ್ರದಾಯಿಕ ವಿಧಾನದಲ್ಲಿ ಮಾಡಿರೋಂಥ ಕರ್ಚಿಕಾಯಿನ ಟ್ರೈ ಮಾಡಿ. ಮನೆಯಲ್ಲಿರೋರೆಲ್ಲ ಖಂಡಿತವಾಗ್ಲೂ ತುಂಬಾನೇ ಇಷ್ಟಪಡ್ತಾರೆ, ತುಂಬಾನೇ ಪರ್ಫೆಕ್ಟಾಗಿ ಕೂಡ ಬರುತ್ತೆ. ನಾನು ಈ ವಿಡಿಯೋದಲ್ಲಿ ಹೇಳಿರೋಂಥ ಪ್ರತಿಯೊಂದು ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ನ ನೀವು ಕೂಡ ಫಾಲೋ ಮಾಡಿ. ನಾನು ತೋರಿಸಿರೋ ವಿಡಿಯೋದಲ್ಲಿ ತೋರಿಸಿರೋದನ್ನ ಸ್ಟೆಪ್ ಬೈ ಸ್ಟೆಪ್ ನೀವು ಕೂಡ ಫಾಲೋ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಪರ್ಫೆಕ್ಟ್ ಕರ್ಚಿಕಾಯಿನ ನೀವು ಕೂಡ ತಯಾರಿಸ್ಬೋದು. ನಿಮ್ಗೆಲ್ಲರಿಗೂ ಇವತ್ತು ನಾನು ತೋರಿಸಿರುವಂತಹ ಕರ್ಚಿಕಾಯಿ ರೆಸಿಪಿ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಇಷ್ಟ ಆಗಿದ್ರೆ Priya's Ruchi ಚಾನಲ್ಗೆ ಲೈಕ್ ಮಾಡಿ, ಹಾಗೇನೆ ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್, ರಿಲೇಟಿವ್ಸ್ಗೂ ಕೂಡ ಶೇರ್ ಮಾಡ್ಕೊಳ್ಳಿ. ಅವ್ರಿಗೂ ಕೂಡ ಯಾವುದಾದ್ರೂ ಒಂದು ಹಬ್ಬದಲ್ಲಿ ಹೆಲ್ಪ್ ಆಗೇ ಆಗುತ್ತೆ. ನಾನು ಮುಂದಿನ ವಿಡಿಯೋದಲ್ಲಿ ಹೊಸ ಹೊಸ ರೆಸಿಪಿಗಳೊಂದಿಗೆ ಭೇಟಿ ಆಗ್ತೀನಿ. ಇವತ್ತಿನ ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.